Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಗೌಡರ ವೇದಿಕೆ ಜಿಲ್ಲಾ ಘಟಕ ಉದ್ಘಾಟನಾ ಸಮಾರಂಭ ಎರಡ್ ಸಾವಿರದ ಇಪ್ಪತ್ತೈದು ಕ್ಯಾಲೆಂಡರ್ ಬಿಡುಗಡೆ, ಗಣ್ಯರಿಗೆ ಸನ್ಮಾನ ಹಾಗೂ ತಾಲೂಕು ಪದಾಧಿಕಾರಿಗಳ ಸಭೆ. ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಗೌಡರ ವೇದಿಕೆ ಜಿಲ್ಲಾ ಘಟಕ ಉದ್ಘಾಟನಾ ಸಮಾರಂಭವನ್ನು ರಾಜ್ಯ ಮಾವು ಮಂಡಳಿ ಮಾಜಿ ಅಧ್ಯಕ್ಷ ರಾಧಾ ಎಲ್ ಗೋಪಾಲಕೃಷ್ಣರವರು ಉದ್ಘಾಟಿಸಿದರು ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಅನ್ನು ಖ್ಯಾತ ವಕೀಲರಾದ ಡಾಕ್ಟರ್ ವೈವಿ ವೆಂಕಟಾಚಲ ಬಿಡುಗಡೆ ಮಾಡಿದರು. ಪ್ರಾಸ್ತಾವಿಕ ನುಡಿಯನ್ನು ಸಂಶೋಧಕರಾದ ಡಾಕ್ಟರ್ ಸುನೀತಾರವರು ಮಾತನಾಡಿದರು. ಒಕ್ಕಲಿಗ ಸಮುದಾಯ ಹುಟ್ಟಿದ ಇತಿಹಾಸವನ್ನು ತಿಳಿಸಿ ಈ ಸಮುದಾಯವು ಕೋಲಾರ ಜಿಲ್ಲೆಯಿಂದಲೇ ಉದಯವಾಯಿತು ಎಂದು ಹೇಳಿದರು. ರಾಜ್ಯ ಮಾವು ಮಂಡಳಿ ಮಾಜಿ ಅಧ್ಯಕ್ಷರಾದ ಎಲ್ ಗೋಪಾಲಕೃಷ್ಣ ಮಾತನಾಡಿ, ನಮ್ಮ ಸಮುದಾಯ ರಾಜ್ಯದಲ್ಲಿ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಸಮುದಾಯವಾಗಿದೆ. ಕೆಲವೊಂದು ವರದಿಗಳಿಂದ ನಮ್ಮ ಸಮುದಾಯಕ್ಕೆ ಮೀಸಲಾತಿ ವಿಚಾರದಲ್ಲಿ ಅನ್ಯಾಯವಾಗುತ್ತಿದೆ ಎಂದು ಹೇಳಿದರು. ಆದ್ದರಿಂದ ನಮ್ಮ ಒಕ್ಕಲಿಗ ಸಮಾಜಕ್ಕೆ ನಮ್ಮ ಸಮುದಾಯದ ಎಲ್ಲ ಮುಖಂಡರು, ಯುವಕರು ಕೈಜೋಡಿಸಿ ಬಲಪಡಿಸಿಕೊಳ್ಳಬೇಕು ಎಂದು ಹೇಳಿದರು. ರಾಜ್ಯ ಗೌಡರ ವೇದಿಕೆ ಅಧ್ಯಕ್ಷ ರವಿಕುಮಾರ್ ಮಾತನಾಡಿದರು. ರಾಜಗೌಡತಿ ವೇದಿಕೆ ರಾಜ್ಯ ಅಧ್ಯಕ್ಷೆ ಶ್ರೀಮತಿ ರೇಣುಕಾ ಟಿ ಭಕ್ತರಹಳ್ಳಿ ಮಾತನಾಡಿ, ಒಕ್ಕಲಿಗ ಸಮುದಾಯ ಬಲಪಡಿಸಲು ಮಹಿಳೆಯರು ಕೈಜೋಡಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಒಕ್ಕಲಿಗ ಸಮುದಾಯದ ಗಣ್ಯರನ್ನು ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಗೌರವ ಗೌಡರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಶ್ರೀ ಬಿ ಕೃಷ್ಣೇಗೌಡ, ಗೌರವ ಸಲಹೆಗಾರರಾದ ಕೆಆರ್ ವೆಂಕಟೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಚ್ಸಿ ಸತೀಶ್, ಒಕ್ಕಲಿಗರ ಕ್ರಿಯಾ ಸಮಿತಿ ಅಧ್ಯಕ್ಷ ಕೆಜಿ ಕುಮಾರ್, ಮುಖ್ಯ ಅತಿಥಿಗಳಾದ ರಾಮಕೃಷ್ಣಪ್ಪ, ಆಲಂಗೂರು ಶಿವಣ್ಣ, ವೆಂಕಟರಮಣಗೌಡ, ಉತ್ನೂರು ಶ್ರೀನಿವಾಸ್, ಶ್ರೀಮತಿ ಸುಜಾತಮ್ಮ, ಮಂಡಿಕಲ್ ವೆಂಕಟೇಶ್, ಕೆಎಚ್ ಸಂಪತ್ ಕುಮಾರ್, ಬಾಬು ಮೌನಿ, ಎ ಸತೀಶ್, ಬಂಗವಾದಿ ನಾಗರಾಜ್, ಜಿಲ್ಲಾ ಗೌಡರ ವೇದಿಕೆ ಅಧ್ಯಕ್ಷ ಮುಕುಂದ ಗೌಡ, ಕೋಲಾರ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿಜಿ ರವಿ ಹಾಗೂ ಸನ್ಮಾನಿತ ಗಣ್ಯರು, ಗೌಡರ ವೇದಿಕೆ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ಒಕ್ಕಲಿಗ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ರಾಜರಾಗಿ, ಪಾಳೆಗಾರರಾಗಿ, ಯೋಧರಾಗಿ, ವೀರರಾಗಿ ನಾವು ಕತ್ತಿ ಹಿಡಿದು ಹೋರಾಟ ಮಾಡಿರ್ತಕ್ಕಂಥ ಇತಿಹಾಸ ನಮಗಿದೆ. ಇಡೀ ಕರ್ನಾಟಕಕ್ಕೆ ಭಾಷೆ, ಲಿಪಿ, ಸಾಹಿತ್ಯವನ್ನು ಕೊಡ್ಬೇಕು. ಇನ್ನು ಗಂಗರ ಇತಿಹಾಸ ಏನಾದರೂ ಹೇಳಿದ್ರೆ ನೀವು ಹುಚ್ಚೆದ್ದು ಕುಣಿತೀರಿ. ಯಾಕಂದ್ರೆ ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದಂತಹ ಗಂಗರು ಸುಮ್ಮನೆ ಅಲ್ಲ. ಕನ್ನಡ ಸಾಹಿತ್ಯಕ್ಕೆ ಇವತ್ತು ಏನಾದ್ರು ನಾವು ಕನ್ನಡ ಲಿಪಿಯನ್ನು ಓದ್ತಾ ಇದ್ರಿ ಅಂದ್ರೆ ಅದು ಗಂಗರು. ಅವರ ಒಂದು ಸ್ಟ್ರಗಲ್ ಇಲ್ಲ ಅಂತಂದ್ರೆ ಕನ್ನಡ ಭಾಷೆಗೆ ಅತ್ಯಂತ ಪ್ರಾಚೀನವಾದ, ಅಂದ್ರೆ ಕನ್ನಡ ಭಾಷೆಗೆ ಪ್ರಾಚೀನವಾದಂತ ಇತಿಹಾಸ ಸಿಗ್ತಾ ಇಲ್ಲ.
ಕನ್ನಡದ ಲಿಪಿಯ ಆಯುಷ್ಯ ಎಷ್ಟು ಗೊತ್ತಾ? ಇಡೀ ದಕ್ಷಿಣ ಏಷ್ಯಾದಲ್ಲಿ ಅತ್ಯಂತ ಪ್ರಾಚೀನ ಅಥವಾ ಮೊದಲು ಲಿಪಿಯನ್ನ ಕಂಡುಕೊಂಡಂತಹ ಭಾಷೆ ಯಾವ್ದಿದೆ ಅಂದ್ರೆ ಅದು ಕನ್ನಡ ಭಾಷೆ. ಅದನ್ನು ಕೊಟ್ಟವರು ಯಾರು? ಇದೇ ಕೋಲಾರದ ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರಲ್ಲ ಅವರೇ. ಇದಿಷ್ಟು ಈ ತರ ಸುಗುಟೂರು ಪಾಳೆಗಾರರಾಗಿರ್ಬೋದು, ಕೆಂಪೇಗೌಡರಾಗಿರ್ಬೋದು, ನಿಮ್ಮ ಕುಲಕ್ಕೆ ಏನ್ ಕೊಟ್ಟು ಹೋದ್ರು ಅಂತ ಕೇಳ್ತೀರಾ? ಇಲ್ಲಿ ಕಾಂಗೇನಹಳ್ಳಿ ಅವರಿದ್ದಾರೆ ಕೇಳಿ. ಅವ್ರ ಊರುಗಳಲ್ಲಿ ಶಾಸನಗಳಿವೆ. ನೀವು ಮಾಡುವಂತಹ ಸಾಂಸ್ಕೃತಿಕವಾಗಿ ಒಗ್ಗಟ್ಟನ್ನ ಬಿಟ್ಟು ಹೋಗಿದ್ದಾರೆ ಅವರು. ನೀವು ಮಾಡುವಂತಹ ಬಂಡಿದೇವರ ದೊಡ್ಡದೇವರ ಏನಿದೆಯಲ್ಲ, ಇವುಗಳನ್ನೆಲ್ಲ ಯಾರು ಮಾಡೋದ್ರು ಅಂತಿದೀಯಾ? ಗಂಗರ ಇತಿಹಾಸದಿಂದ ಪ್ರಾರಂಭವಾಗುತ್ತೆ ಈ ಬಂಡಿದೇವರ ಅನ್ನುವಂಥದ್ದು.
ಜಾಗೃತರಾಗಿ ಸಮುದಾಯ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಮೊದಲು ನಮ್ಮ ಮನಸ್ಸುಗಳಲ್ಲಿ ಶುದ್ಧ ಆಗಬೇಕು. ನಮ್ಮ ಮನಸ್ಸುಗಳಲ್ಲಿ ನಾವೆಲ್ಲರೂ ಒಂದು, ನಾವೆಲ್ಲ ಒಗ್ಗಟ್ಟು ಅಂತಕ್ಕಂಥ ಒಂದು ಮನೋಭಾವ ನಮ್ಮಲ್ಲಿ ಬೆಳಿಬೇಕು. ಅದಾದ್ರ ಜೊತೆಗೆ ಬೇರೆ ಸಮುದಾಯದವ್ರನ್ನೂ ನಾವು ಪ್ರೀತಿಯಿಂದ ಗೌರವದಿಂದ ಅವ್ರಿಗೆ ಆಗ್ಬೇಕಾದಂಥ ಏನಾದರೂ ನಮ್ಮ ಕಡೆಯಿಂದ ಅವ್ರಿಗೆ ಸಹಾಯ ರಕ್ಷಣೆ ಆದಾಗ ಬಂದಾಗ ಅವರನ್ನ ರಕ್ಷಣೆ ಮಾಡುವಂಥ ಕೆಲಸ ಒಟ್ಟಾರೆ ಸಮುದಾಯ ಸಮಾಜ ಅಭಿವೃದ್ಧಿ ಆಗಬೇಕು. ಒಟ್ಟಾರೆ ರಾಜ್ಯ ಅಭಿವೃದ್ಧಿ, ಒಟ್ಟಾರೆ ದೇಶ ಅಭಿವೃದ್ಧಿ ಆದಾಗ ಮಾತ್ರ ದೇಶ ಶ್ರೀಮಂತ ಆಗ್ತದೆ, ರಾಜ್ಯ ಸಂಪತ್ಭರಿತ ಆಗ್ತದೆ, ಎಲ್ಲರೂ ಸುಖವಾಗಿ ಸಂತೋಷವಾಗಿ ಜೀವನ ಮಾಡ್ತಕ್ಕಂಥ ಒಂದು ಕಾಲ, ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಒಂದು ಕಾಲ. ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಇವೆಲ್ಲ ಬಿಟ್ಟು ಒಂದು ಒಳ್ಳೆ ಬದುಕನ್ನ ಕಟ್ಕೊಳ್ಳುವಂತಕ್ಕಂಥ ಒಂದು ಜಾಗೃತಿ ನಮ್ಮ ನಿಮ್ಮಿಂದಾನೇ ಈ ರಾಜ್ಯದಲ್ಲಿ ಸಮಾಜದಲ್ಲಿ ಪ್ರಾರಂಭ ಆಗಬೇಕು ಅಂತ ಹೇಳ್ತಾ, ಇಂಥ ಒಂದು ವೇದಿಕೆಯಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಇರ್ತಕ್ಕಂಥ ಗಣ್ಯರಿಗೆ, ಸಂಘಟಕರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.